ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, L B A ಆಧಾರಿತ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ವಿ ನಾವು, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಂದು. ಸೊ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಹೊಸದಾಗಿ ಆರಂಭವಾಗಿರ್ತಕ್ಕಂಥ ಒಂದು ಯೋಜನೆ ಅಂತಂದೇ ಹೇಳಬಹುದು. ಸೊ ಇದರಲ್ಲಿರ್ತಕ್ಕಂತಹ ಪ್ರಶ್ನೋತ್ತರಗಳು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಅನಿಸಿದ್ವು ನನಗೆ. ಸೊ ಅದಕ್ಕಾಗಿ ನಾನು ಮೊನ್ನೆ ಒಂದು ಲೆಸನ್ ಕೂಡ ಮಾಡಿ ಹಾಕಿದ್ದೆ. ಸೊ ಇವತ್ತು ಸೆಕೆಂಡ್ ಲೆಸನ್ ಮಾಡ್ತಾ ಇದ್ದೇನೆ, eighth standard social science. So ಇಲ್ಲಿ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಆದಂಥ ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಎಲ್ ಬಿ ಎದಲ್ಲಿ ಒಂದಿಷ್ಟು ಪ್ರಶ್ನೋತ್ತರಗಳು ಅಪ್ಲೈಡ್ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ ಅಂತಂದೇ ಹೇಳಬಹುದು. ಸೊ ಆ ಒಂದು ಕ್ವಶನ್ಸ್ಗಳು ನಮಗೆ ಪಠ್ಯಪುಸ್ತಕದ ಉತ್ತರಗಳು ದೊರೆಯೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವಾಗ ಗೌರ್ಮೆಂಟ್ ಹೊರಡಿಸಿದಂತಹ ಒಂದು ಈ ಶಿಕ್ಷಣ ಇಲಾಖೆ ಹೊರಡಿಸಿದಂಥ ಒಂದು ಪಿ ಡಿ ಎಫ್ಸ್ಗಳಾಗಿವೆ ಇವು. ಸೊ ಅಂಥ ಒಂದು ಪ್ರಶ್ನೋತ್ತರಗಳನ್ನು ನೀವು ಬರೆದಿಟ್ಕೊಂಡ್ರೆ ನಿಮ್ಮ ಒಂದು G P S T R descriptive ಎಕ್ಸಾಮ್ಗೆ ಅವು ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ, ಮತ್ತು ಟಿ ಇ ಟಿ ಮತ್ತು ಎಚ್ ಎಸ್ ಟಿ ಆರ್ ಆಗಿರ್ಬೋದು, G P S T R ಆಗಿರ್ಬೋದು, ಎಮ್ ಸಿ ಕ್ಯೂ ಕೂಡ ಇಲ್ಲಿ ಏನಂದರೆ ತುಂಬ ಒಂದು ಅದ್ಭುತವಾದಂಥ ಪ್ರಶ್ನೆಗಳನ್ನು ಇಲ್ಲಿ ಫ್ರೇಮ್ ಮಾಡಿರ್ತಾರೆ ಅಂತಂದು ಹೇಳ್ಬೋದು. ಇವು ಪಾಠದ ಹಿಂದಿನ ಪ್ರಶ್ನೆಗಳು ಕೂಡ ಆಗಿರೋದಿಲ್ಲ. ಒಂದಿಷ್ಟು ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನು ಹಾಕೋದ್ರ ಮೂಲಕ ಮತ್ತು line by line, word to word ನಾವು ಹೆಂಗೆ ಸ್ಟಡಿ ಮಾಡ್ತೇವಲ್ಲ, ಸೊ ಗೌರ್ಮೆಂಟ್ ಪುಸ್ತಕಗಳನ್ನು ಆ ಒಂದು ಮಾದರಿಯಲ್ಲಿ ರಚಿಸಿದಂತಹ ಪಿ ಡಿ ಎಫ್ಸ್ಗಳಾಗಿವೆ. ತುಂಬ ಒಂದು ಯೂಸ್ಫುಲ್ ಅನಿಸಿದ್ರು ರೀ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಸೊ ಅದಕ್ಕಾಗಿ ನಾನು ಇವನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಕೂಡ ಮಾಡಬೇಕು ಅಂತಂದು ಮಾಡ್ತಾ ಇದ್ದೀನಿ ಇದನ್ನು. ಪಾಠ ಎರಡನೇ ಪಾಠ ಇದು, ಭರತ ವರ್ಷ ಭೌಗೋಳಿಕ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಅಂತಂದಿಲ್ಲಿ ಒಂದು ಸೆಕೆಂಡ್ ಲೆಸನ್ ಇದೆ ನಮಗೆ ಏಳ್ತಲ್ಲಿ. ಸೊ ಅದನ್ನು ತೆಗೆದುಕೊಂಡಿದ್ದೀನಿ. ಇವತ್ತು ಆದಷ್ಟು ಒಂದೆರಡು ಮೂರು ವೀಡಿಯೋಸ್ಗಳನ್ನು ನಾನು ಮಾಡಿ ಹಾಕ್ತೀನಿ. ಸೊ ಎಲ್ಲವನ್ನು ಕೂಡ ನೋಡಿ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯೂಸ್ಫುಲ್ ಆಗ್ತಾವೆ ಅಂತ ಹೇಳ್ತಾ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಇಲ್ಲಿ ಫಸ್ಟ್ ನಮ್ಗೆ ಏನಪ್ಪ ಅಂದರೆ ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳು ಇರ್ತವೆ ಒಂದು ಐದು, ಅದಾದಮೇಲೆ ಒಂದು ಅಂಕದ ಪ್ರಶ್ನೆಗಳು ಮತ್ತು ಮೂರು ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಐದು ಅಂಕದ ಪ್ರಶ್ನೆಗಳನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ನೋಡಿ, ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಎಮ್ ಸಿ ಕ್ಯೂ ಇದೆ. ಫಸ್ಟ್ ಒನ್ ಕ್ವಶನ್, ಭಾರತದ ಕರಾವಳಿ ತೀರದ ಉದ್ದ ಅಂತಂದಿದೆ. ಏಳು ಸಾವಿರದ ಒಂದು ನೂರು ಕಿಲೋಮೀಟ್ರ್, ಆರು ಸಾವಿರದ ಎಂಟುನೂರು, ಆರು ಸಾವಿರದ ಒಂದು ನೂರು, ಎಂಟು ಸಾವಿರದ ಐದುನೂರು ಅಂತಂದಿದೆ. ಇಲ್ಲಿ ಕರಾವಳಿಯ ಉದ್ದ ಅಂತ ಕೇಳಿದರೆ ಕಂಪ್ಲೀಟಾಗಿ ನಾವು ಇಲ್ಲಿ ಉತ್ತರವನ್ನು ಕೊಡಬೇಕಾಗತ್ತೆ. ಸರಿಯಾದ ಉತ್ತರ ಏಳು ಸಾವಿರದ ಒಂದು ನೂರು. ಭಾರತದ ಕರಾವಳಿ ತೀರದ ಉದ್ದ ಏಳು ಸಾವಿರದ ಒಂದು ನೂರು ಕಿಲೋಮೀಟರ್ ಆಗಿರುತ್ತೆ. ಭಾರತವನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸ್ತಕ್ಕಂತಹ ಒಂದು ನದಿ ಅಂತಂದು ಕೇಳಿದ್ದಾರೆ. ಯಮುನಾ ನದಿ, ಗಂಗಾ ನದಿ, ಸಿಂಧೂ ನದಿ, ನರ್ಮದಾ ನದಿ. ಸರಿಯಾದ ಉತ್ತರ ನರ್ಮದಾ ನದಿ ಆಗಿರುತ್ತೆ. ಥರ್ಡ್ ಕ್ವಶನ್, ಭಾರತದ ದಕ್ಷಿಣಕ್ಕಿರುವ ನೆರೆಯ ರಾಷ್ಟ್ರ ಅಂತ ಕೇಳಿದರೆ ಶ್ರೀಲಂಕಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಭೂತಾನ್ ಅಂತಂದಿದೆ. ಸರಿಯಾದ ಉತ್ತರ ಶ್ರೀಲಂಕಾ ಆಗಿರುತ್ತೆ. ಭಾರತದ ಪ್ರಾಚೀನ ವಿದೇಶಿ ವ್ಯಾಪಾರ ಈ ಒಂದು ಮಾರ್ಗದ ಮೂಲಕ ನಡೀತಾ ಇತ್ತು ಅಂತಂದಿದೆ. ಭೂಮಾರ್ಗ, ಸಮುದ್ರ ಮಾರ್ಗ, ವಾಯು ಮಾರ್ಗ, ರೈಲು ಮಾರ್ಗ ಅಂತಂದಿದೆ. ಸರಿಯಾದ ಉತ್ತರ ಸಮುದ್ರ ಮಾರ್ಗ. ಎಸ್, ಲಾಸ್ಟ್ ಕ್ವಶ್, ಇನ್ನೆರಡು ಪ್ರಶ್ನೆಗಳಿವೆ. ಭಾರತ ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂತಂದಿದೆ. ದಕ್ಷಿಣ ಭಾಗ, ಉತ್ತರ ಭಾಗ, ಪೂರ್ವ ಭಾಗ, ಪಶ್ಚಿಮ ಭಾಗ ಅಂತಂದಿದೆ. ಸರಿಯಾದ ಉತ್ತರ ದಕ್ಷಿಣ ಭಾಗವಾಗಿರುತ್ತೆ.
ಆರನೇ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲದ ಬುದು ಬೂದಿಯ ಕುರುಹುಗಳು ಕಂಡುಬಂದಂತಹ ಸ್ಥಳ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಹುಣಸಗಿ, ಕರ್ನೂಲ, ಹರಪ್ಪ, ಲೋಥಾಲ್ ಅಂತಂದಿದೆ. ಸರಿಯಾದ ಉತ್ತರ ಕರ್ನೂಲ್ ಆಗಿರುತ್ತೆ. ನೋಡಿ, ಈ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಅದೇ ಒಂದು ಪೇಜಲ್ಲಿ ಕೊಟ್ಟಿರ್ತಾರೆ. ಈ ಪಿ ಡಿ ಎಫ್ಸ್ಗಳು ನನ್ನ ಹತ್ರ ಇವೆ, ಬಟ್ ನೀವೆಲ್ಲರೂ ಕೂಡ ಸೆಂಡ್ ಮಾಡಿ ಸೆಂಡ್ ಮಾಡಿ ಅಂತಂದು ಕೇಳ್ತಾ ಇದ್ದೀರಾ. ಆದರೆ ಇವನ್ನ ಸೆಂಡ್ ಮಾಡೋಕ್ಕಾಗಲ್ಲ. ನೀವೇನಪ್ಪ ಅಂತಂದರೆ ವೀಡಿಯೋಸ್ಗಳನ್ನು ನೋಡಬೇಕು, ಆರಂಭದಿಂದ ಹಿಡಿದು ಎಂಡ್ವರೆಗೂ ನೀವು ವೀಡಿಯೋಸ್ಗಳನ್ನು ನೋಡಬೇಕು, ನೋಡಿ ನೋಟ್ ಮಾಡ್ಕೋಬೇಕು. ಎಕ್ಸಾಮ್ಸ್ ಕನ್ಫರ್ಮ್ ಆಗೋವರೆಗೂ ಎಷ್ಟಾಗುತ್ತಲ್ಲ ಅಷ್ಟು. ಈ ಒಳ ಮೀಸಲಾತಿ ಕೂಡ ನಿನ್ನೆ ಅಷ್ಟು ಫೈನಲ್ ಆಗಿದೆ ಅಂತಂದು ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೇನಪ್ಪ, ಒಂದೆರಡು ಮೂರು ತಿಂಗಳಲ್ಲಿ ನೋಟಿಫಿಕೇಷನ್ ಕೂಡ ಆಗುತ್ತೆ. ಸೊ ಅಷ್ಟರವರೆಗೆ ನನಗೆ ಎಷ್ಟಾಗುತ್ತಲ್ಲ ಅಷ್ಟು ನಾನು ಇಲ್ಲಿ ವೀಡಿಯೋಸ್ಗಳನ್ನು ಮಾಡಿ ಹಾಕ್ತೀನಿ. ಇವು ತುಂಬ ಲೆಂದಿ ಕೂಡ ಇರೋದಿಲ್ಲ. ಏನಂದರೆ ಇಲ್ಲಿ ಕೇವಲ ಒಂದು ತರ್ಟೀನ್ ಟು ಫೋರ್ಟೀನ್ ಮಿನಿಟ್ಸ್ ವೀಡಿಯೋಸ್ಗಳಿರ್ತವೆ. ಸೊ ಅವುಗಳನ್ನು ನೋಡಿ ನೀವು ನೋಟ್ ಮಾಡಿ ಇಟ್ಕೋಬೇಕು. ಈ ಯಾವ ಇವು ಪಿ ಡಿ ಎಫ್ಸ್ಗಳನ್ನು ನಾನು ಯಾರಿಗೂ ಕೂಡ ಸೆಂಡ್ ಮಾಡೋದಿಲ್ಲ. So P D F send ಮಾಡಿ ಸೆಂಡ್ ಮಾಡಿ ಅಂತ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಮತ್ತು ಇಲ್ಲಿ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ. ಆದರೆ ಈ ಪಿ ಡಿ ಎಫ್ಸ್ಗಳು ತುಂಬ ಒಂದು ವ್ಯಾಲ್ಯೂಯಬಲ್ ಆದಂಥ ಒಂದು ಕಾರಣದಿಂದಾಗಿ ಸೆಂಡ್ ಮಾಡೋಕ್ಕಾಗಲ್ಲ. ಸೊ ನೀವೇನು ಮಾಡಬೇಕಂತಂದರೆ ವೀಡಿಯೋಸ್ಗಳನ್ನು ನೋಡಬೇಕು, ನೋಡಿ ನೋಟ್ ಮಾಡ್ಕೋಬೇಕು, ಸ್ವಲ್ಪ ವರ್ಕ್ ಮಾಡಬೇಕು. ಸುಮ್ಮನೆ ಹಾಗೆ ಪಿ ಡಿ ಎಫ್ಸ್ ಕಳಿಸಿದ್ರೆ ಏನು ಮಾಡ್ತೀರಾ, ಸುಮ್ಮನೆ ಕಳ್ಸಿಸ್ಕೊತೀರಾ, ಯಾರೂ ಕೂಡ ಅವನ್ನ ತೆಗೆದು ನೋಡೋದಿಲ್ಲ. ಅಷ್ಟು ಪೇಷನ್ಸ್ ಕೂಡ ನಮ್ಮ ಯಾರ ಜನರಿಗೂ ಕೂಡ ಇಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಹಂಗಾಗಿ ನೀವು ವರ್ಕ್ ಮಾಡಬೇಕು ಅಂತಂದರೆ ಕಂಪ್ಲೀಟಾಗಿ ನೀವು ಆರಂಭದಿಂದ ಎಂಡ್ವರೆಗೂ ಕೂಡ ವೀಡಿಯೋ ನೋಡಬೇಕು, ನೋಡಿ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯೂಸ್ಫುಲ್ ಆಗ್ತಾವು ಅಂತಂದು ಹೇಳ್ತಾ ನೋಡಿ ಉತ್ತರಗಳನ್ನು ಕೂಡ ಇಲ್ಲಿ ಗಮನಿಸಬಹುದು ನೀವು. ಪ್ರಥಮ ಪ್ರಶ್ನೆಗೆ ಏಳು ಸಾವಿರದ ಒಂದುನೂರು ಕಿಲೋಮೀಟರ್ ಇತ್ತು. ಭಾರತದ ಜಲಮಾರ್ಗ ಅಂತಂದು ಕೇಳಿದ್ದಾರೆ, ಇದು ಕರಾವಳಿಯ ಉದ್ದ ಕೇಳಿದ್ದಾರೆ ಫಸ್ಟ್ ಒಂದು ಕ್ವಶನ್. ಓಕೆ, ಎಸ್. ಮತ್ತಿಲ್ಲಿ ಸೆಕೆಂಡ್ ಒನ್ ಕ್ವಶನ್ ಏನಿತ್ತು, ಎರಡು ಭಾಗಗಳಾಗಿ ಭಾರತವನ್ನು ಎರಡು ಭಾಗ ಮಾಡತಕ್ಕಂತಹ ನದಿ ಕೇಳಿದ್ದಾರೆ, ನರ್ಮದಾ ನದಿ. ದಕ್ಷಿಣಕ್ಕಿರ್ತಕ್ಕಂತಹ ದೇಶವನ್ನು ಕೇಳಿದ್ದಾರೆ, ಶ್ರೀಲಂಕಾ. ಯಾವ ಮಾರ್ಗದ ಮೂಲಕ ಪ್ರಾಚೀನ ಕಾಲದಲ್ಲಿ ಬ ಏನು ವ್ಯಾಪಾರ ವಹಿವಾಟು ನಡೀತಾ ಇತ್ತು ಅಂತ ಪ್ರಶ್ನೆ ಕೇಳಿದರೆ ಸಮುದ್ರ ಮಾರ್ಗ. ಮತ್ತು ಏಷ್ಯಾ ಖಂಡದ ಯಾವ ಭಾಗದಲ್ಲಿ ಭಾರತ ಇದೆ ಅಂತ ಕೇಳಿದರೆ ದಕ್ಷಿಣ ಭಾಗ. ಹಳೆ ಶಿಲಾಯುಗದ ಬೂದಿಯ ಕುರುಹುಗಳು ಎಲ್ಲಿ ಕಂಡು ಬಂದಿದ್ದಾವೆ ಅಂತ ಕೇಳಿದರೆ ಕರ್ನೂಲ್. ನೋಡಿ, ಇಲ್ಲಿ ಉತ್ತರವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಇದೇ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳು ಎಲ್ಲವಕ್ಕೂ ಕೂಡ ಉತ್ತರಗಳನ್ನು ಕೂಡ ಈ ಒಂದು ಪಿ ಡಿ ಎಫ್ಸಲ್ಲಿ ಅವೈಲೇಬಲ್ ಇರ್ತವು ಅಂತಂದು ಹೇಳ್ಬೋದು. ಇದು ನಾನು ಮಾಡಿದ ಪಿ ಡಿ ಎಫ್ ಅಲ್ಲ, ಇದು ಗೌರ್ಮೆಂಟಿಂದ ಬಿಟ್ಟಂತಹ P D F. So government announce ಮಾಡಿದಂಥ ಉತ್ತರ ಅಂತಂದೇ ಹೇಳಬಹುದು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಂದಿದೆ. ಚರಿತ್ರೆಯ ಪೂರ್ವಕಾಲ ಎಂದರೇನು ಅಂತ ಮೊದಲ ಪ್ರಶ್ನೆ ಇದೆ. ಎಸ್, ಬನ್ನಿ ಹಂಗಂದ್ರೆ ಇದು ಉತ್ತರವನ್ನು ನೋಡ್ತಾ ಹೋಗೋಣ. ಚರಿತ್ರೆಯ ಪೂರ್ವಕಾಲ ಅಂದರೆ ಏನು ಅಂತಂದು ಪ್ರಶ್ನೆಯನ್ನು ಗಮನಿಸಿದಾಗ ಉತ್ತರವನ್ನು ಕೂಡ ಅವರೇ ಕೊಟ್ಟಿರ್ತಾರ ಅಂತಂದು ಹೇಳಬಹುದು. ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕಿಂತ ಮೊದಲಿನ ಒಂದು ಕಾಲವನ್ನು ಚರಿತ್ರೆಯ ಪೂರ್ವಕಾಲ ಎಂದು ಕರೆಯುತ್ತಾರೆ. ನೋಡಿ, ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಮಾನವನು ಲೇಖನ ಒಂದು ಕಲೆಯನ್ನು ಅಂದರೆ ಓದು ಬರಹ ಇಲ್ ಗೊತ್ತಿರ್ತಕ್ಕಂಥ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಕಾಲ ರೀ. ಸೊ ಆ ಒಂದು ಕಾಲವನ್ನು ಏನಂತ ಕರೀತಾರ? ಚರಿತ್ರೆಯ ಪೂರ್ವಕಾಲ ಅಂತಂದು ಕರೀತಾರ. ನೆಕ್ಸ್ಟ್ ಕ್ವಶನ್ ಏನಿದೆ ನೋಡೋಣ.
ಭಾರತದಲ್ಲಿರುವ ಒಟ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆಯನ್ನು ಕೇಳಿದ್ದಾರೆ. ಪ್ರಸ್ತುತ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಸೊ ಇಲ್ಲಿ ಗಮನಿಸಬಹುದು ನೀವು ಈ ಒಂದು ಏಳನೇ ಉತ್ತರವನ್ನು, ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಒಂದು ರಾಜಧಾನಿ ದೆಹಲಿ ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಇಪ್ಪತ್ತೆಂಟು ಎಂಟು ಪ್ಲಸ್ ಒಂದು ರಾಜಧಾನಿ, ದೇಶದ ರಾಜಧಾನಿಯಾದಂತಹ ದೆಹಲಿಯನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಎಸ್, ಎಂಟನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳೋಣ ಬನ್ನಿ. ಎಂಟನೇ ಪ್ರಶ್ನೆ, ಸಾರಿ ಒಂಬತ್ತನೇ ಪ್ರಶ್ನೆ, ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರದ ಶಿಖರಗಳನ್ನು ಹೊಂದಿರುವಂತಹ ಪರ್ವತ ಶ್ರೇಣಿ ಯಾವುದು? ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರದ ಶಿಖರಗಳನ್ನು ಹೊಂದಿರತಕ್ಕಂತಹ ಪರ್ವತ ಶ್ರೇಣಿ ಕೇಳಿದ್ದಾರೆ. ಜಗತ್ತಿನಲ್ಲಿ ಅತ್ಯಂತ ಎತ್ತರದ ಶಿಖರಗಳನ್ನು ಹೊಂದಿರತಕ್ಕಂತಹ ಪರ್ವತ ಶ್ರೇಣಿ ಹಿಮಾಲಯ ಶ್ರೇಣಿ. ನೋಡಿ ಇಲ್ಲಿದೆ ನೋಡಿ, ಜಗತ್ತಿನಲ್ಲಿ ಅತ್ಯಂತ ಎತ್ತರದ ಶಿಖರಗಳನ್ನು ಹೊಂದಿರತಕ್ಕಂತಹ ಪರ್ವತ ಶ್ರೇಣಿ ಹಿಮಾಲಯ ಪರ್ವತ ಶ್ರೇಣಿಯಾಗಿದೆ. ಎಸ್, ನೆಕ್ಸ್ಟ್ ಕ್ವಶನ್, ಪ್ರಾಚೀನ ವೇದಕಾಲದ ನಾಗರಿಕತೆಗಳು ಜನಿಸಿದ ನದಿ ದಂಡೆಯನ್ನು ಹೆಸರಿಸಿ ಅಂತಂದಿದೆ. ಪ್ರಾಚೀನ ವೇದ ಕಾಲದ ನಾಗರಿಕತೆಗಳು ಜನಿಸಿದಂತಹ ನದಿ ದಂಡೆಗಳು ಅಂತ ಗಮನಿಸಿದಾಗ ಯಾವ್ಯಾವ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ. ನೋಡಿ, ಪ್ರಾಚೀನ ವೇದ ಕಾಲದ ನಾಗರಿಕತೆಗಳು ಜನಿಸಿದಂತಹ ನದಿಗಳು ಪ್ರಮುಖವಾಗಿ ಗಮನಿಸಿದಾಗ ಸಿಂಧು ಮತ್ತು ಗಂಗಾ ನದಿ, ಸಿಂಧು ನದಿ ಮತ್ತು ಗಂಗಾ ನದಿಯ ಬಯಲುಗಳು ಅಂತಂದಿಲ್ಲಿ ಹೇಳಬಹುದು. ಎಸ್, ಲಾಸ್ಟ್ ಕ್ವಶನ್, ರೇವು ಪಟ್ಟಣಗಳ ಅಭಿವೃದ್ಧಿ ಯಾವ ಯಾವ ಪ್ರಬಲ ರಾಜ್ಯಗಳ ಉದಯಕ್ಕೆ ಕಾರಣವಾಯಿತು ಅಂತ ಪ್ರಶ್ನೆಯಾಗಿದೆ. ರೇವು ಪಟ್ಟಣಗಳ ಅಭಿವೃದ್ಧಿ ಪಾಂಡ್ಯ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ರೀ, ಇದು ತುಂಬ ಇಂಪಾರ್ಟೆಂಟ್ ಅಂತಂದು ಹೇಳ್ಬೋದು. ಇದನ್ನು ಮಲ್ಟಿಪಲ್ ಚಾಯ್ಸ್ನಲ್ಲಿ ಕೂಡ ಕೇಳಬಹುದು ಅಥವಾ ಡಿಸ್ಕ್ರಿಪ್ಟಿವ್ ಕೂಡ ಕೇಳಬಹುದು. ರೇವು ಪಟ್ಟಣಗಳ ಅಭಿವೃದ್ಧಿಯಿಂದ ಇಲ್ಲಿ ನೋಡಿ ಪಾಂಡ್ಯ, ಚೇರ ಮತ್ತು ಚೋಳರ ಒಂದು ಉದಯಕ್ಕೆ ಕಾರಣವಾದವು ಅಂತಂದಿಲ್ಲಿ ಹೇಳ್ಬೋದು. ಎಸ್, ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮುಂದಿನದಾಗಿ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಪ್ರಶ್ನೆ ಇವೆ. ಭಾರತದ ಒಂದು ಭಾರತ ಒಂದು ಉಪಖಂಡ ಕಾರಣವನ್ನು ತಿಳಿಸಿ. ನೋಡಿ, ಅಪ್ಲೈಡ್ ಕ್ವಶನ್ಸನ್ನು ಕೇಳಿರ್ತಾರ ಅಂತಂದು ಹೇಳಬಹುದು. ಹನ್ನೆರಡನೇ ಪ್ರಶ್ನೆ, ಭಾರತ ಒಂದು ಉಪಖಂಡ ಕಾರಣವನ್ನು ತಿಳಿಸಿ ಅಂತಂದಿದೆ. ಉತ್ತರವನ್ನು ನೋಡೋಣ ಏನು ಕೊಟ್ಟಿದ್ದಾರೆ ಅಂತಂದು. ಎಸ್, ಭಾರತ ಇಲ್ಲಿದೆ ನೋಡಿ, ಅಲ್ಲಿ ಪ್ರಶ್ನೆ ಸಂಖ್ಯೆ ಏನೋ ಮಿಸ್ಟೇಕ್ ಆಗಿದೆ, ಅದು ಇಲ್ಲಿ ಲೆವೆನ್ ಅಂತಂದಿದೆ, ಅಲ್ಲಿ ಟ್ವೆಲ್ವ್ ಅಂತಂದಿದೆ. ಅದೇನೋ ಟೈಪ್ ಮಾಡುವಾಗ ಟೈಪ್ ಮಿಸ್ಟೇಕ್ ಆಗಿರಬೇಕು. ಭಾರತವು ವಿಭಿನ್ನ ಬಗೆಯ ಭೌಗೋಳಿಕ ಲಕ್ಷಣಗಳು, ಸಂಸ್ಕೃತಿ, ಸಮ ಮತ್ತೇನಪ್ಪ ಅಂದರೆ ಭಾಷೆ ಮತ್ತು ಧರ್ಮಗಳನ್ನು ಒಳಗೊಂಡಿರುವುದರಿಂದ ಇದನ್ನು ಉಪಖಂಡವೆಂದು ಕರೆಯುತ್ತಾರೆ. ತುಂಬ ಇಂಪಾರ್ಟೆಂಟ್ ಇಂತಹ ಪ್ರಶ್ನೆಗಳು. ವಿಭಿನ್ನ ಬಗೆಯ ಭೌಗೋಳಿಕ ಲಕ್ಷಣಗಳು, ಸಂಸ್ಕೃತಿ, ಭಾಷೆ ಮತ್ತು ಧರ್ಮಗಳನ್ನು ಒಳಗೊಂಡಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂಥ ಒಂದು ವೈವಿಧ್ಯಮಯವಾದಂಥ ಒಂದು ರಾಷ್ಟ್ರವಾದ ಕಾರಣದಿಂದಾಗಿ ಭಾರತವನ್ನು ಏನಂತ ಕರೀತಾರೆ? ಉಪಖಂಡವೆಂದು ಕರೆಯುತ್ತಾರೆ ಅಂತಂದಿಲ್ಲಿ ಹೇಳಬಹುದು. ನೆಕ್ಸ್ಟ್ ಪ್ರಶ್ನೆ, ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂತಹ ದೇಶಗಳು ಯಾವುವು ಅಂತಂದಿದೆ. ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ದೇಶಗಳು ಗಮನಿಸ್ತಾ ಹೋಗೋಣ. ನೋಡಿ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ, ಮಯನ್ಮಾರ್ದೊಂದಿಗೆ ಭಾರತವು ತನ್ನ ಒಂದು ಗಡಿಯನ್ನು ಹಂಚಿಕೊಂಡಿದೆ. ಎಸ್, ಮುಂದಿನ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲವನ್ನು ಚರಿತ್ರೆಯ ಪೂರ್ವಕಾಲ ಎಂದು ಕರೆಯಲು ಕರೆಯಲಾಗಿದೆ ಏಕೆ ಎಂಬ ಪ್ರಶ್ನೆ ಇದೆ. ಎಸ್, ಪ್ರಾಗೈತಿಹಾಸಿಕ ಕಾಲವನ್ನು ಚರಿತ್ರೆಯ ಪೂರ್ವಕಾಲ ಅಂತಂದು ಯಾಕೆ ಕರೀತಾರ ಅಂತಂದಿದೆ. ಇಲ್ಲಿದೆ ನೋಡಿ, ಮಾನವ ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಈ ಅವಧಿಯಲ್ಲಿನ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯ ಬಳಕೆಗೆ ಬಗ್ ಬಳಕೆಯ ಬಗ್ಗೆ ನಮಗೆ ಯಾವುದೇ ಆಧಾರಗಳು ಸಿಗದೇ ಇರುವುದರಿಂದ ಈ ಒಂದು ಕಾಲವನ್ನು ಚರಿತ್ರೆಯ ಪೂರ್ವಕಾಲ ಅಂತಂದು ಕರೀತಾರೆ. ಮಾನವ ಲೇಖನ ಕಲೆಯನ್ನು ಕಂಡುಹಿಡಿಯೋದಕ್ಕಿಂತ ಮೊದಲು ನಮಗೇನಪ್ಪ ಅಂತಂದರೆ ಅವರು ಯಾವ ಭಾಷೆಯಲ್ಲಿ ಬಳಸ್ತಾ ಇದ್ರು, ಯಾವ ಭಾಷೆಯಲ್ಲಿ ಬರವಣಿಗೆಯನ್ನು ಮಾಡ್ತಾಯಿದ್ರು, ಯಾವ ಭಾಷೆಯಲ್ಲಿ ತಮ್ಮ ಒಂದು ಕಮ್ಯುನಿಕೇಷನ್ ನಡೀತಾ ಇತ್ತು ಅಂತಂದು ನಮಗೆ ಇದುವರೆಗೂ ಕೂಡ ಯಾವುದೇ ಆಧಾರಗಳು ಸಿಗದೇ ಇರುವಂತಹ ಒಂದು ಕಾರಣದಿಂದಾಗಿ ಈ ಕಾಲವನ್ನು ಚರಿತ್ರೆಯ ಪೂರ್ವಕಾಲ ಅಂತಂದು ಕರೀತಾರ ಅಂತಂದಿಲ್ಲಿ ಹೇಳ್ಬಹುದು. ಮುಂದಿನ ಪ್ರಶ್ನೆ, ಪ್ರಾಚೀನ ಕೈಗಾರಿಕಾ ನೆಲೆಗಳು ಹೇಗೆ ಹುಟ್ಟಿಕೊಂಡವು ಅಂತಂದಿದೆ. ಎಸ್, ಪ್ರಾಚೀನ ಕೈಗಾರಿಕಾ ನೆಲೆಗಳು ಹೆಂಗೆ ಹುಟ್ಟುಕೊಂಡವು ಅಂತಂದು ಗಮನಿಸಿದಾಗ ಇಲ್ಲಿ ನೋಡಿ ಹದಿನಾಲ್ಕು ಅಂತಂದಿದೆ, ಇಲ್ಲ ಹದಿನೈದು, ಸ್ವಲ್ಪ ಅದೇನೋ ಕ್ವಶನ್ ಮಿಸ್ಟೇಕ್ ನಂಬರ್ ಅಷ್ಟೇ ಮಿಸ್ಟೇಕ್ ಮಾಡಿದ್ದಾರೆ ಅವರು. ಅಂದಿನ ಮಾನವನ ಅಳಿವು ಉಳಿವಿಗೆ ಶಿಲೆಗಳ ಪರಿಕರಗಳು ಶಿಲೆಗಳ ಪರಿಕರಗಳು ಅನಿವಾರ್ಯವಾಗಿದ್ದರಿಂದ ತಮ್ಮ ಅಗತ್ಯಕ್ಕೆ ಸೂಕ್ತವಾದ ಕಲ್ಲುಗಳು ದೊರೆಯುವ ಸ್ಥಳಗಳನ್ನು ವಾಸಕ್ಕೆ ಆಯ್ಕೆ ಮಾಡಿಕೊಂಡರು. ಮಾನವ ಕಲ್ಲುಗಳನ್ನು ಬಳಸಿ ಪರಿಕರಗಳನ್ನು ತಯಾರಿಸಿದನು. ಇಂತಹ ಪ್ರದೇಶಗಳನ್ನು ಕೈಗಾರಿಕಾ ನೆಲೆಗಳು ಅಂತಂದು ಭಾವಿಸಲಾಗಿದೆ. ನೋಡಿ, ಅಂದಿನ ಒಂದಿಷ್ಟು ಪ್ರದೇಶಗಳನ್ನು ಕೈಗಾರಿಕಾ ನೆಲೆಗಳು ಅಂತ ಹೆಂಗೆ ಭಾವಿಸಿದ್ರು ಅಂತ ಪ್ರಶ್ನೆ ಇತ್ತು. ಮಾನವನ ಅಳಿವು ಮತ್ತು ಉಳಿವಿಗೆ ಅಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಶಿಲೆಗಳಿಂದಲೇ ತಮ್ಮ ಒಂದು ದಿನನಿತ್ಯದ ಪರಿಕರಗಳನ್ನು, ದಿನನಿತ್ಯದ ಒಂದು ಆಕಾರಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಅವು ನಮಗೆ ಸಿಕ್ಕಂಡವು ಸಿಕ್ ಸಿಕ್ಕಿವೆ. ಈಗ ಪ್ರಸ್ತುತ ನಮಗೆ ಅಧ್ಯಯನ ಮಾಡಲಿಕ್ಕೆ ಆ ಒಂದು ಏನಪ್ಪ ಅಂದರೆ ಶಿಲೆಗಳು ನಮ್ಗೆ ಸಿಕ್ಕಂಥ ಒಂದು ಕಾರಣದಿಂದಾಗಿ ಆ ಸ್ಥಳಗಳನ್ನು ಏನಂತಂದು ಕರೀತಾರೆ, ಅಂದಿನ ಕಾಲದ ಕೈಗಾರಿಕಾ ನೆಲೆಗಳು ಇರಬಹುದೇನೋ ಅಂತಂದು ಇಲ್ಲಿ ನಾವು ಊಹಿಸಲಾಗಿದೆ ಅಂತಂದೇ ಹೇಳಬಹುದು. ಮುಂದಿನ ಪ್ರಶ್ನೆ, ಹೆಚ್ಚಾಗಿ ಯಾವ ಕಣಿವೆಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿವೆ? ಆಲ್ರೆಡಿ ಇದು ಪ್ರಶ್ನೆ ಕೂಡ ಆಗಿದೆ, ಟಿ ಇ ಟಿಲಿ ಆಗಿರಬಹುದು, ಜಿ ಪಿ ಎಸ್ ಟಿ ಆರ್ದಲ್ಲಿ ಆಗಿರಬಹುದು, ಎರಡು ಮೂರು ಸಾರಿ ಪ್ರಶ್ನೆ ಆದಂಥ ಒಂದು ಕ್ವಶನ್ ಅಂತಂದೇ ಹೇಳ್ಬೋದು. ಭಾರತದ ಮೇಲೆ ಯಾವ ಒಂದು ಮಾರ್ಗದ ಮೂಲಕ ಅಂತ ಗಮನಿಸಿದಾಗ ಭಾರತದ ಮೇಲೆ ಹೆಚ್ಚಾಗಿ ಖೈಬರ್ ಮತ್ತು ಬೋಲಾನ್ ಕಣಿವೆ ತುಂಬ ಇಂಪಾರ್ಟೆಂಟ್ ರೀ ಇವು. ಖೈಬರ್ ಮತ್ತು ಬೋಲಾನ್ ಕಣಿವೆಗಳ ಮೂಲಕ ದಾಳಿಗಳು ಸಂಭವಿಸಿವೆ. ಕಲ್ಲಿನಿಂದ ಆಯುಧಗಳನ್ನು ತಯಾರಿಸಿ ಬಳಸುತ್ತಿದ್ದಂತಹ ಕಾಲವನ್ನು ಶಿಲಾಯುಗ ಅಂತಂದಿಲ್ಲಿ ಹೇಳಲಾಗುತ್ತದೆ. ಎಸ್, ಇನ್ನು ನೆಕ್ಸ್ಟ್ ಐದು ಆರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಯಾವುದು ಪ್ರಶ್ನೆಯನ್ನು ನೋಡ್ಕೊಂಬಂದ್ಬಿಡೋಣ, ಏನಿದೆ ಪ್ರಶ್ನೆ ಅಂತಂದು ಶಿಲಾಯುಗದ ಬಗ್ಗೆ ವಿವರಿಸಿ ಅಂತಂದು ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ ರೀ. ಇಲ್ಲಿ ಹದಿನಾಲ್ಕನೇ ಏನಪ್ಪ ಹದಿನೇಳನೇ ಪ್ರಶ್ನೆ ಅಂತಂದು ಹೇಳಬಹುದು. ಶಿಲಾಯುಗದ ಬಗ್ಗೆ ಉತ್ತರಿಸ್ರಿ, ಶಿಲಾಯುಗದ ಬಗ್ಗೆ ವಿವರಿಸಿ ಅಂತಂದು ಹೇಳಿದಾಗ ಏನು ಕೊಟ್ಟಿದ್ದಾರೆ ನೋಡಿ, ಐದು ಆರು ವಾಕ್ಯದಲ್ಲಿ ಅಂತಂದು ಹೇಳ್ತಾರೆ. ಶಿಲಾಯುಗ ಅಂತಂದು ತೆಗೆದುಕೊಂಡಾಗ ಅತ್ಯಂತ ಪೂರ್ವದ ಘಟ್ಟವನ್ನು ಹಳೆಯ ಶಿಲಾಯುಗ ಅಂತಂದು ಕರೆಯಲಾಗಿದೆ. ಹಳೆಯ ಶಿಲಾಯುಗದ ಎರಡು ಮಿಲಿಯನ್ ವರ್ಷಗಳಷ್ಟು ಹಳೆಯದಾಗಿದೆ. ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಗೂ ವಿಸ್ತರಿಸಿದೆ. ಈ ಕಾಲವನ್ನು ಮೂರು ಹಂತಗಳಾಗಿ ವಿಂಗಡಿಸಿದೆ. ಆದಿಶಿಲಾಯುಗ, ಮಧ್ಯಶಿಲಾಯುಗ ಮತ್ತು ಅಂತ್ಯಶಿಲಾಯುಗ ಅಂತಂದು ಇದನ್ನು ಏನಪ್ಪ ಅಂದರೆ ವಿಂಗಡಿಸಲಾಗಿದೆ ಅಂತಂದೇ ಇಲ್ಲಿ ಹೇಳ್ಬೋದು. ಇದಿಷ್ಟು ಏನಪ್ಪ ಅಂದರೆ ಸೆಕೆಂಡ್ ಲೆಸನ್ ಆದಂಥ ಭರತ ವರ್ಷ ಮತ್ತು ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲದ L B A ಅಂದರೆ lesson based assessment L B A ಆಧಾರಿತ ಪ್ರಶ್ನೋತ್ತರಗಳು ಅಂತಂದು ಹೇಳ್ತಾ, ಸೊ ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇವತ್ತು ಒಂದೆರಡು ಮೂರು ಪಾಠಗಳನ್ನು ಕಂಪ್ಲೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ನಾ ಎಲ್ಲ ಮಾಡಿ ಹಾಕ್ತೀನಿ. ಈಗ ಸ್ವಲ್ಪ ಇವತ್ತು ಬಸ್ ಒಂದು ಸ್ಟ್ರೈಕ್ ಇರೋ ಕಾರಣದಿಂದಾಗಿ ಸ್ಕೂಲ್ಗೆ ಹೋಗಿರೋದಿಲ್ಲ. ಸೊ ಇವತ್ತು ಫ್ರೀ ಇದ್ದೀನಿ ನಾನು. ಸೊ ಆ ಕಾರಣಕ್ಕಾಗಿ ಎಷ್ಟಾಗುತ್ತಲ್ಲ ಅಷ್ಟು ಏನಪ್ಪ ಅಂತಂದರೆ ಒಂದಿಷ್ಟು ಇಲ್ಲಿ ನಾನು ನಿಮಗೆ ಮಾಡಿ ಹಾಕ್ತೀನಿ ಅಂತಂದು ಹೇಳ್ತಾ, ಓಕೆ, thank you all.